ಮೂರು ಬಾರಿ ಐತಿಹಾಸಿಕವಾಗಿ ನರೇಂದ್ರ ಮೋದಿ ಅವರು, ಅದು ಬಿಜೆಪಿ ಪಕ್ಷದವರು ಈ ಒಂದು ಅಧಿಕಾರವನ್ನು ಹಿಡಿದಿರುವಂಥದ್ದು ಹೇಗೆ ಅನಿಸುತ್ತೆ?
ನರೇಂದ್ರ ಮೋದಿಯವರು ಮತ್ತೆ ಪ್ರಧಾನಿ ಆಗಬೇಕು ಅನ್ನೋದು ಭಾರತೀಯರ ಎಲ್ಲರದ್ದು ಒಂದು ಆಶಯ ಆಗಿತ್ತು. ಅದು ಈಡೇರಿದೆ, ಮತ್ತೊಮ್ಮೆ ಈಡೇರಿದೆ ಅಂತ ಹೇಳಿ.
ಈ ಒಂದು ಪದಾಧಿಕಾರಿಗಳ ನೇಮಕ ಆದ ನಂತರ ಒಂದು ಯಂಗ್ ಟೀಮ್ ಕೊಪ್ಪ ತಾಲೂಕು ಬಿಜೆಪಿಯಲ್ಲಿ ಬೆಳೀತಾ ಇದೆಯಾ ಅಂತ?
ನಾವು ನೋಡಕ್ ಹೋದ್ರೆ ಬಹುಶಃ ಪ್ರಪಂಚದಲ್ಲಿ ಎಲ್ಲಾ ರಾಷ್ಟ್ರಗಳಿಗಿಂತ ಹೆಚ್ಚಿನ ಒಂದು ಈ ಯುವ ಯುವ ಶಕ್ತಿ ಭಾರತದಲ್ಲಿದೆ.
ಏನಾದ್ರು ಚುನಾವಣೆ ಕಡೆಗೆ ಇಳಿಬೇಕು ಅನ್ನುವ ಆಸೆ ಏನಾದ್ರು ಇದೆಯಾ?
ಪ್ರಸ್ತುತ ಮಟ್ಟಿಗಂತೂ ಅಂತೂ ಪ್ರೆಸೆಂಟ್ ಇದ್ರಲ್ಲಂತೂ ನಾನು ಖಂಡಿತವಾಗಿಯೂ ಇಲ್ಲ.
ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಇವತ್ತಿನ ಈ ಒಂದು ವಿಶೇಷ ಸಂದರ್ಶನದಲ್ಲಿ ನನ್ನ ಜೊತೆ ಏನು ಕೊಪ್ಪ ತಾಲೂಕು ಬಿಜೆಪಿಗೆ ಈಗ ನೂತನ ಪದಾಧಿಕಾರಿಗಳು ಅಧ್ಯಕ್ಷರ ನೇಮಕ ಮಾಡಿರುವಂತದ್ದು, ಹಾಗೆ ಹರಿಹರಪುರ ಹೋಬಳಿ ಬಿಜೆಪಿಯ ನೂತನ ಅಧ್ಯಕ್ಷರಾಗಿ ಶತಾನಿಕ್ ಕಾರ್ಗದ್ದೆ ಇವರನ್ನು ಆಯ್ಕೆ ಮಾಡಿದ್ದಾರೆ. ನಮ್ಮ ಜೊತೆ ಸ್ವತಃ ಶತಾನಿಕ್ ಅವರಿದ್ದಾರೆ. ಶತಾನಿಕ್ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
Thank you.
Sir, ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ಸೂಪರ್. ಶತಾನಿಕ್ ಅವರೇ, ಏನು ಬಿಜೆಪಿಯ ನೂತನ ಅಧ್ಯಕ್ಷರಾಗಿ ನಿಮ್ಮನ್ನ ಹರಿಹರಪುರ ಹೋಬಳಿಗೆ ಆಯ್ಕೆ ಮಾಡಿರುವಂತದ್ದು ಹೇಗನ್ಸ್ತಾ ಇದೆ? ಒಂದು ಹೊಸ ಜವಾಬ್ದಾರಿ, ಹರಿಹರಪುರ ಹೋಬಳಿ ಅಧ್ಯಕ್ಷ ಆಗಿರುವಂತದ್ದು ಹೇಗನ್ಸ್ತಾ ಇದೆ?
ಹರಿಹರಪುರ ಹೋಬಳಿ ಅಧ್ಯಕ್ಷನಾಗಿ ನನ್ನ ಸೆಲೆಕ್ಟ್ ಮಾಡಿರೋದು ತುಂಬ ಖುಷಿಯಾಗಿದೆ. ಆಮೇಲೆ ಇದೊಂದು ದೊಡ್ಡ ಜವಾಬ್ದಾರಿ, ಪಕ್ಷ ಏನು ನನ್ನ ಒಂದು ಇದನ್ನು ಗುರುತಿಸಿ ನನಗೆ ನೀಡಿದೆ, ಅದು ಕೂಡ ನನಗೆ ಬಹಳ ಖುಷಿ ಇದೆ. ಅದೇ ರೀತಿ ಅಧ್ಯಕ್ಷ ಅಂದವಾಗ ಅದರದೇ ಆದಂತಹ ಒಂದು ಒಂದಷ್ಟು ಕೆಲಸ ಕಾರ್ಯಗಳಿರ್ತವೆ. ಆಮೇಲೆ ಇಡೀ ಹೋಬಳಿಯ ಒಂದು ಜವಾಬ್ದಾರಿಯನ್ನು ನೀಡಿರೋದ್ರಿಂದ ಜವಾಬ್ದಾರಿ ಕೂಡ ತುಂಬ ಹೆಚ್ಚಾಗಿದೆ ಅಂತ ಹೇಳಿ ಮಾಡ್ತಾ ಇದ್ದೀನಿ. ಹಿರಿಯರು ಹಾಗೂ ಕಿರಿಯರು ಎಲ್ಲರನ್ನೂ ಒಟ್ಟಿಗೆ ತಗೊಂಡು ತಗೊಂಡು ಹೋಗೋದು ಹಾಗೂ ಪಕ್ಷ ಸಂಘಟನೆ ಕೂಡ ಒಂದು ಮುಖ್ಯ ಇದಾಗಿರೋದ್ರಿಂದ ನಂಗೆ ಖಂಡಿತವಾಗ್ಲೂ ಇದೊಂದು ಚಾಲೆಂಜ್, ಇದು ಖುಷಿನೂ ಖುಷಿನೂ ಇದೆ ನನಗೆ.
ಶತಾನಿಕ್ ಅವರೇ, ಏನ್ ನೀವೀಗ ಹೋಬಳಿ ಅಧ್ಯಕ್ಷರಾಗಿ ಆಯ್ಕೆ ಆಗಿರುವಂತದ್ದು ಒಂದು ಮಹತ್ವದ ಜವಾಬ್ದಾರಿ. ಹೋಬಳಿ ಇಡೀ ಒಂದು ಆರು ಏಳು ಗ್ರಾಮ ಪಂಚಾಯತಿಗಳು ಬರುತ್ತೆ, ಇವೆಲ್ಲವನ್ನು ಕೂಡ ನೀವು ನಿರ್ವಹಿಸಬೇಕಾಗುತ್ತೆ. ಪ್ರಮುಖವಾಗಿ ಈ ಹೋಬಳಿ ಅಧ್ಯಕ್ಷರಾಗಿ ಆಯ್ಕೆಯಾಗುವ ನಿರೀಕ್ಷೆ ಇತ್ತ ನಿಮಗೆ?
ಇಲ್ಲ, ಖಂಡಿತವಾಗ್ಲೂ ಇರಲಿಲ್ಲ. ಇದು ಅನ್ಎಕ್ಸ್ಪೆಕ್ಟೆಡ್, ಏನು ಹೇಳಬೇಕು ಗೊತ್ತಿಲ್ಲ. ಬಟ್ ಪಕ್ಷದ ಹಿರಿಯರು, ಮುಖಂಡರು ಎಲ್ಲರೂ ಇದು ಮಾಡಿ ಈಗ ಎಲೆಕ್ಟ್ ಆಗಿದೆಯಾ ಅಂತ ಹೇಳಿ ಒಂದಿನ ಹೇಳಿದ್ರು. ಸಂತೋಷ ಆಯಿತು, ಜವಾಬ್ದಾರಿನ ಖುಷಿಯಿಂದನೇ ಒಪ್ಕೊಂಡಿದ್ದೀನಿ.
ಶತಾನಿಕ್ ಅವರೇ, ಒಂದು ಹೊಸ ಅಧಿಕಾರ ಬಂದಾಗ ಆಗಿರ್ಬೋದು ಅಥವಾ ಹೊಸ ಜವಾಬ್ದಾರಿ ಬಂದಾಗ ಅದರದೇ ಆದ ರೀತಿ ನೀತಿಗಳಿರುತ್ತೆ, ಅದಕ್ಕೆ ತಕ್ಕ ಹಾಗೆ ತಯಾರಿಗಳನ್ನ ಮಾಡ್ಕೊಳ್ಬೇಕಾಗುತ್ತೆ. ಈಗ ನೀವು ಹೋಬಳಿ ಅಧ್ಯಕ್ಷ ಆಗಿರೋ ಹಿನ್ನೆಲೆಯಲ್ಲಿ ಈ ಒಂದು ಹೋಬಳಿ ಅಧ್ಯಕ್ಷ ಸ್ಥಾನಕ್ಕೆ ನೀವು ಯಾವ ರೀತಿಯಾಗಿ ತಯಾರಿ ಮಾಡ್ಕೊಳ್ತಾ ಇದ್ದೀರಾ?
ಹೋಬಳಿ ಅಧ್ಯಕ್ಷ ಸ್ಥಾನಕ್ಕೆ ಯಾವ ರೀತಿ ತಯಾರಿ ಮಾಡ್ಕೊಂತ ಇದ್ದೀನಿ ಅಂದರೆ, ಯಾಕೆ ನಿಮಗೆ ಗೊತ್ತುಂಟು, ಎಲೆಕ್ಷನ್ಸ್ ಆಲ್ರೆಡಿ ಡಿಕ್ಲೇರ್ ಆಗಿತ್ತು.
ಹೌದು,
ಎಲೆಕ್ಷನ್ಸ್ ಈಗ ತುಂಬ ಹತ್ತಿರದಲ್ಲಿದ್ವಿ. ಹತ್ತಿರದಲ್ಲಿದ್ದಂಥ ಸಂದರ್ಭದಲ್ಲಿ ಹೋಬಳಿ ಅಧ್ಯಕ್ಷರು ಅಂತ ಹೇಳಿ ಒಂದು ಇದನ್ನ ಇದು ಮಾಡಿದ್ರು. ಆ ಸಮಯದಲ್ಲಿ ನಮ್ಮ ಹಿರಿಯರಿಂದ ಅನೇಕ ರೀತಿಯ ಸೂಕ್ತ ಸಲಹೆಗಳು ಬಂದು ಯಾವ ರೀತಿ ಮಾಡಬೇಕು, ಏನು ಮಾಡಬೇಕು ಅಂತ ಅವ್ರನ್ನೇ ತುಂಬ ಸರಿ ನಮಗೆ ಕನ್ಫ್ಯೂಷನ್ ಇದ್ದವಾಗಿರ್ಬೋದು, ಅಥವಾ ನಮಗೆ ಏನು ಅಪ್ರೋಚ್ ಮಾಡಬೇಕು ಜನರನ್ನ ಯಾವ ರೀತಿ ಅಂತ ಗೊತ್ತಾಗದೆ ಹೋದಾಗ ಅನೇಕ ಹಿರಿಯ ಮುಖಂಡರು ಇದರಲ್ಲಿ ಸಹಾಯ ಮಾಡಿದ್ದಾರೆ ನಮಗೆ. ನಮ್ಮ ಇನ್ಕ್ಲೂಡಿಂಗ್ ಜೀವರಾಜ್ ಅಣ್ಣಿಂದ ಹಿಡಿದು ದಿನೇಶ್ ಅಣ್ಣ ಇರ್ಬೋದು, ಅಥವಾ ಜಯಂತ್ ಅಣ್ಣ ಇರ್ಬೋದು, ರಾಮಸ್ವಾಮಣ್ಣ ಇರ್ಬೋದು, ಪ್ರತಿಯೊಬ್ಬರು ನಮಗೆ ಸಮಯಕ್ಕೆ ತಕ್ಕಂತೆ, ಕಾಲ ಕಾಲಕ್ಕೆ ತಕ್ಕಂತೆ ಏನು ಬೇಕು ಅಂತವಾಗ ಏನೇ ಇನ್ಪುಟ್ಸ್ ಇದ್ರು ಕೊಟ್ಟು ಸಹಾಯ ಮಾಡಿದ್ದಾರೆ.
ಶತಾನಿಕ್ ಅವರೇ, ಏನು ನೀವು ಹೋಬಳಿ ಅಧ್ಯಕ್ಷರಾಗಿ ಘೋಷಣೆ ಆಗಿದ್ರೆ ಕೆಲವೇ ದಿನಗಳಲ್ಲಿ ಲೋಕಸಭೆ ಚುನಾವಣೆ ಕೂಡ ಘೋಷಣೆ ಆಯಿತು. ಏನು ಇಲ್ಲಿಂದ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದಿಂದ ಕೋಟ ಶ್ರೀನಿವಾಸ ಪೂಜಾರಿ ಅವರು ಅಭ್ಯರ್ಥಿಯಾಗಿದ್ರು. ನಂತರ ಅವರು ಎರಡೂವರೆ ಲಕ್ಷಕ್ಕೂ ಹೆಚ್ಚು ಮತಗಳ ಅಂತರದಲ್ಲಿ ಗೆಲುವನ್ನು ಸಾಧಿಸಿದರು. ನೀವು ಅಧ್ಯಕ್ಷರಾದ ನಂತರ ಮೊದಲ ಚುನಾವಣೆ ಕೊಡೋದು ಹೇಗನ್ನಿಸ್ತು? ಈ ಒಂದು ಚುನಾವಣೆಯಲ್ಲಿ ಗೆದ್ದಿರೋ ವಿಚಾರ ಆಗಿರ್ಬೋದು, ಹೋಬಳಿ ಅಧ್ಯಕ್ಷರಾಗಿ ಆ ಸಂದರ್ಭದಲ್ಲಿ ಹೇಗನ್ನಿಸ್ತು ನಿಮಗೆ?
ಆಬ್ವಿಯಸ್ಲಿ ಯಾವುದೇ ಎಲೆಕ್ಷನ್ ಆದರೂ ಒಂದು ಪಕ್ಷದ ಒಬ್ಬ ಅಧ್ಯಕ್ಷ ಅಂತ ಅಲ್ಲದೆ ಹೋದ್ರು ಸಾಮಾನ್ಯ ಕಾರ್ಯಕರ್ತನಾಗಿ ಕೂಡ ನಾವು ಎಲೆಕ್ಷನ್ಸ್ ಫೇಸ್ ಮಾಡಿದವಾಗ ಗೆದ್ದವಾಗ ಖಂಡಿತ ಖುಷಿ ಆಗುತ್ತೆ. ಈಗ ಒಂದು ಜವಾಬ್ದಾರಿ ಸಿಕ್ಕಿ ಜವಾಬ್ದಾರಿ ಇದ್ದವ ಇದ್ದಂಥ ಸಂದರ್ಭದಲ್ಲಿ ನಾವು ಗೆದ್ದಿದ್ದು ಇನ್ನೂ ಖುಷಿ ತಂದಿದೆ. ಯಾಕಂದ್ರೆ ನಮಗೆ ನಿಮಗೆ ಗೊತ್ತಿರೋ ಹಾಗೆ ಕಳೆದ ಬಾರಿ ನಾವು ತುಂಬಾ ಮಾರ್ಜಿನಲ್ ಇದರಿಂದ ಹೋಗಿರೋದು ಲೋ ವಿಧಾನಸಭಾ ಎಲೆಕ್ಷನ್ ಬಹಳ ಒಂದು ಹತ್ತಿರದ ಒಂದು ಮಾರ್ಜಿನಿಂದ ಸೋತಿದ್ದೀವಿ.
ವಿಧಾನಸಭೆ ಚುನಾವಣೆ.
ಆ ಎಲ್ಲೋ ಒಂದ್ ಕಡೆ ಅದು ಒಂದು ಇದಿತ್ತು, ಬೇಸರ ಇತ್ತು. ಖಂಡಿತ ಈಗಿನ ಸರಿ ಆದ ತಕ್ಕ ಮಟ್ಟಿಗೆ ನಮ್ಗೆ ಅದ್ರದ್ದೊಂದು ನೋ ಇದಾಗಿದೆ. ಗೆದ್ದಿದ್ದು ಬಹಳ ಸಂತೋಷ ಇದೆ ಖಂಡಿತ.
ಶತಾನಿಕ್ ಅವರೇ, ಈಗ ಕಳೆದ ಒಂದು ಎರಡು ಮೂರು ತಿಂಗಳಿಂದ ನಿರಂತರವಾಗಿ ಚುನಾವಣೆಗಳು ಬರ್ತಾ ಇದೆ. ಒಂದು ಕಡೆಯಲ್ಲಿ ಲೋಕಸಭೆ ಚುನಾವಣೆ, ಇನ್ನೊಂದು ಕಡೆ ನೈಋತ್ಯ ಪದವೀಧರ ಕ್ಷೇತ್ರ, ಹಾಗೆ ಶಿಕ್ಷಕರ ಕ್ಷೇತ್ರ. ಈ ಎಲ್ಲಾ ಚುನಾವಣೆ ಈ ಎಲ್ಲಾ ಚುನಾವಣೆಗಳಲ್ಲೂ ಕೂಡ ಬಿಜೆಪಿ ಗೆಲುವನ್ನು ಸಾಧಿಸಿರುವಂಥದ್ದು. ಹೇಗನ್ಸುತ್ತೆ ಈಗ ಒಂದು ಎರಡು ಮೂರು ತಿಂಗಳ ಅಂತರದಲ್ಲಿ ಈ ರೀತಿ ಒಂದು ಲೋಕಸಭೆ ಚುನಾವಣೆ ಗೆದ್ದಿರುವಂತದ್ದಾಗಿರ್ಬೋದು, ವಿಧಾನ ಪರಿಷತ್ ಚುನಾವಣೆ ಗೆದ್ದಿರುವುದು ಹೇಗನ್ಸ್ತಾ ಇದೆ? ಒಬ್ಬ ಹೋಬಳಿ ಅಧ್ಯಕ್ಷರಾಗಿ ಹೇಗನ್ಸ್ತಾ ಇದೆ?
ಖುಷಿ ಇದೆ. ಅದೇ ನಾನು ಆವಾಗಲೇ ಹೇಳ್ದಂಗೆ ಗೆಲುವು ಯಾವತ್ತೂ ಖುಷಿ ಕೊಡುತ್ತೆ. ನಾವು ಯಾವತ್ತು ಯಾವುದೇ ಒಂದು ಇದಕ್ಕೆ ಹೋದ್ರು ನಾವು ಸೋಲ್ಬೇಕು ಅಂತ ಯಾರು ಎಕ್ಸ್ಪೆಕ್ಟ್ ಮಾಡಲ್ಲ, ಗೆಲ್ಲೇಬೇಕು ಅಂತಾನೆ ನಾವು ಮುನ್ನುಗ್ಗೋದು. ಆ ಒಂದು ಇದಕ್ಕೆ ಪೂರ್ವ ತಯಾರಿನೂ ಮಾಡ್ಕೊಂಡು ಲೋಕಸಭಾ ಎಲೆಕ್ಷನ್ ಇರ್ಬೋದು ಅಥವಾ ಈ ಪದವೀಧರರ ಕ್ಷೇತ್ರದ ಎಲೆಕ್ಷನ್ನು ಅಥವಾ ಶಿಕ್ಷಕರ ಕ್ಷೇತ್ರದ ಎಲೆಕ್ಷನ್ಗಳು ಕೂಡ ಆದವು. ಖಂಡಿತ ಮೂರರಲ್ಲಿ ಗೆದ್ದಿದ್ದು ಕೂಡ ನಮಗೆ ಒಂದು ಮುಂದಿನ ಚುನಾವಣೆಗಳಿಗೆ ಹೋಗೋಕ್ಕೆ ಎಲ್ಲೋ ಒಂದ್ ಕಡೆ ಒಂದು ಮಾರಲ್ ಬೂಸ್ಟ್ ಅಂತ ತಿಳ್ಕೊಂಡಿದ್ದೀನಿ. ಗೆಲುವು ಖಂಡಿತ ಮೊದಲೇ ಹೇಳ್ದಂಗೆ ನಾವು ತುಂಬಾನೇ ಖುಷಿ ಕೊಟ್ಟಿದೆ.
ಶತಾನಿಕ್ ಅವರೇ, ದೇಶದ ಪ್ರಧಾನಿಯಾಗಿ ನರೇಂದ್ರ ಮೋದಿ ಅವರು ಮೂರನೇ ಬಾರಿಗೆ ಅಧಿಕಾರವನ್ನ ಹಿಡಿದಿರುವಂಥದ್ದು, ಇತ್ತೀಚೆಗಷ್ಟೇ ಪ್ರಮಾಣ ವಚನ ಕೂಡ ಸ್ವೀಕರಿಸಿರುವಂಥದ್ದು. ಹೇಗನ್ನಿಸ್ತಾ ಇದೆ ಮೂರು ಬಾರಿ ಐತಿಹಾಸಿಕವಾಗಿ ನರೇಂದ್ರ ಮೋದಿ ಅವರು, ಅದು ಬಿಜೆಪಿ ಪಕ್ಷದವರು ಈ ಒಂದು ಅಧಿಕಾರವನ್ನು ಹಿಡಿದಿರುವಂಥದ್ದು ಹೇಗನ್ನಿಸ್ತಾ ಇದೆ?
ಈ ಸತತವಾಗಿ ಮೂರನೇ ಬಾರಿಗೆ ನಾವು ಅಧಿಕಾರದ ಇದಕ್ಕೆ ಏರಿರೋದು, ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗಿರೋದು ಖಂಡಿತ ಖುಷಿ ನೀಡುವಂತಹ ವಿಚಾರ. ಆ ದೇಶದ ಭದ್ರತೆ ಇರ್ಬೋದು, ಅಥವಾ ಆಂತರಿಕ ಇರ್ಬೋದು, ಬಾಹ್ಯ ಭದ್ರತೆಗಳಿರ್ಬೋದು, ಅಥವಾ ದೇಶ ಅಭಿವೃದ್ಧಿ ಹೊಂದು ಹೊಂದುತ್ತಿರುವಂತಹ ವೇಗ ಮತ್ತು ಅಭಿವೃದ್ಧಿ ಯಾವ ಒಂದು ನಾವು ಈ ಕ ಕಳೆದ ಹತ್ತು ವರ್ಷಗಳ ಹಿಂದೆ ಭಾರತ ಯಾವ ಎಕಾನಮಿಲಿ ಇರ್ಬೋದು ಅಥವಾ ಡಿಫೆನ್ಸ್ ಅಲ್ಲಿ ಇರ್ಬೋದು, ಯಾವುದೇ ವಿಷಯಗಳು ತಗೊಂಡ್ರು ಕೂಡ ಯಾವ ಸ್ಥಾನದಲ್ಲಿದ್ವಿ ಅನ್ನೋದು ನಮಗೆ ಗೊತ್ತಿತ್ತು. ಇವತ್ತು ಅದೇ ರೀತಿ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆದ್ಮೇಲೆ ಭಾರತ ಯಾವ ರೀತಿ ಅಭಿವೃದ್ಧಿ ಹೊಂದ್ತಾ ಇದೆ, ಯಾವ ಮಟ್ಟಕ್ಕೆ ಬೆಳೆದಿದೆ ಅನ್ನೋದು ಕೂಡ ಇದೆ. ಹಾಗಾಗಿ ನರೇಂದ್ರ ಮೋದಿ ಅವರು ಮತ್ತೆ ಪ್ರಧಾನಿ ಆಗ್ಬೇಕು ಅನ್ನೋದು ಭಾರತೀಯರ ಎಲ್ಲರದ್ದು ಒಂದು ಆಶಯ ಆಗಿತ್ತು. ಅದು ಈಡೇರಿದೆ, ಮತ್ತೊಮ್ಮೆ ಈಡೇರಿದೆ ಅಂತ ಹೇಳಿ ಹೇಳಕ್ ಇಷ್ಟಪಡ್ತೀನಿ.
ಶತಾನಿಕ್ ಅವರೇ, ಈಗೇನು ಕೊಪ್ಪ ತಾಲೂಕಿಗೆ ನೂತನ ಮಂಡಲ ಅಧ್ಯಕ್ಷರಾಗಿರ್ಬೋದು, ಹೋಬಳಿ ಅಧ್ಯಕ್ಷರು, ಪದಾಧಿಕಾರಿಗಳನ್ನ ನೇಮಕ ಮಾಡಿರುವಂಥದ್ದು. ಎಲ್ಲೋ ಒಂದ್ ಕಡೆ ಈ ಒಂದು ಪದಾಧಿಕಾರಿಗಳ ನೇಮಕ ಆದ ನಂತರ ಒಂದು ಯಂಗ್ ಟೀಮ್ ಕೊಪ್ಪ ತಾಲೂಕು ಬಿಜೆಪಿಯಲ್ಲಿ ಬೆಳೀತಾ ಇದೆಯಾ ಅಂತ?
ಆ, ಖಂಡಿತವಾಗ್ಲೂ ಹೌದು. ಯಾವತ್ತು ಬರೀ ಆ, ಒಂದು ರಾಜಕಾರಣ ಅಂತ ಅಲ್ಲದೆ ಹೋದ್ರು, ರಾಜಕೀಯ ಅಂತ ಅಲ್ಲದೆ ಹೋದ್ರು, ಅನೇಕ ಇದರಲ್ಲಿ ಯಾವತ್ತು ಈ ನರೇಂದ್ರ ಮೋದಿ ಅವರು ಕೂಡ ಹೇಳಿ ಹೇಳಿದ ಹಾಗೆ ಯುವಕರು ಮುಂದೆ ಬರಬೇಕು ಅಂತ ಹೇಳಿ ಎಲ್ಲೋ ಒಂದ್ ಕಡೆ ಅವ್ರದ್ದು ಒಂದು ಕನಸು, ಯುವಶಕ್ತಿಯೇ ದೇಶದ ಶಕ್ತಿ ಅಂತೇಳಿ.
ಹೌದು, ಯುವ ಶಕ್ತಿಯೇ ದೇಶದ ಶಕ್ತಿ.
ಇವತ್ತು ನಾವು ನೋಡಕ್ ಹೋದ್ರೆ ಬಹುಶಃ ಪ್ರಪಂಚದಲ್ಲಿ ಎಲ್ಲಾ ರಾಷ್ಟ್ರಗಳಿಗಿಂತ ಹೆಚ್ಚಿನ ಒಂದು ಈ ಯುವ ಯುವ ಶಕ್ತಿ ಭಾರತದಲ್ಲಿದೆ.
ಹೌದು
ನಮ್ದು ಜನಸಂಖ್ಯೆ ಹೆಚ್ಚು ಇರ್ಬೋದು, ಆದ್ರೂ ಬಟ್ ಪರ್ಸೆಂಟೇಜ್ ವೈಸ್ ತಗೊಂಡ್ರೆ ನಮ್ದೇ ಜಾಸ್ತಿ ಇರೋದು. ಯಾವುದು ಕೆಲವು ಸುಮಾರು ರಿಪೋರ್ಟ್ಗಳಲ್ಲಿ ಬಂದಿದ್ದಾವೆ ನಮ್ಮಲ್ಲಿ ಹೆಂಗಿದಿದೆ ಅಂತ ಹೇಳಿ.
ಹೌದು.
ಆ ಎಲ್ಲೋ ಒಂದ್ ಕಡೆ ಭವಿಷ್ಯದ ದೃಷ್ಟಿಯಿಂದ, ಪಕ್ಷದ ಭವಿಷ್ಯ, ದೇಶದ ಭವಿಷ್ಯ ಎಲ್ಲದರ ದೃಷ್ಟಿಯಿಂದ ಯುವಕರಿಗೆ ಎಲ್ಲೋ ಒಂದ್ ಕಡೆ ಉತ್ತಮವಾದಂತಹ ಒಂದು ಅವಕಾಶಗಳು ಒದಗಿ ಬರ್ತಿರೋದು ಖಂಡಿತ ಖುಷಿ ತರುವಂತಹ ಒಂದು ವಿಚಾರ.
ಅದರಲ್ಲೂ ಪ್ರಮುಖವಾಗಿ ಹೋಬಳಿ ಅಧ್ಯಕ್ಷಗಳು ಹರಿಹರಪುರ ಆಗಿರ್ಬೋದು, ಕಸ್ಬಾ ಆಗಿರ್ಬೋದು, ಮೇಗುಂದ ಆಗಿರ್ಬೋದು, ಎಲ್ಲರನ್ನೂ ಕೂಡ ಮೂವತ್ತರಿಂದ ನಲವತ್ತು ವರ್ಷ ಒಳಗಿನವರಿಗೆ ಕೊಟ್ಟಿರುವಂತದ್ದು.
ಹಾ, ಸರಿ, ಹೌದು, ಖಂಡಿತ ಖಂಡಿತ, ಹಾ, ಹೌದು,
ಇದು ಒಂದು ಮುಂದಿನ ಜನರೇಷನ್ಗೆ ಪುಷ್ ಮಾಡ್ತಾ ಇದ್ದಾರಾ ಅಂತ.
ಖಂಡಿತ ಖಂಡಿತ ಖಂಡಿತವಾಗ್ಲೂ ಹೌದು. ಯಾಕೆಂದ್ರೆ ಎಲ್ಲೋ ಒಂದ್ ಕಡೆ ಅವಕಾಶಗಳು ಸಿಕ್ಕುವಾಗ ಬರೀ ನಮ್ಗೆ ಅಂತಲ್ಲ, ಈಗ ನಮ್ಗೆ ಅವಕಾಶ ಸಿಕ್ಕ ಸಿಕ್ಕಿದೆ ಅಂದಾಗ ಮುಂದೆ ಯಾರೋ ಒಬ್ರು ಅದರ ಆಕಾಂಕ್ಷಿಗಳಿದ್ದವರಿಗೆ ಅವರಿಗೂ ಒಂದು ಹುಮ್ಮಸ್ಸಿರುತ್ತೆ, ಎಲ್ಲೋ ಒಂದು ಕೆಲಸ ಮಾಡೋಣ, ನಮಗೂ ಮುಂದೆ ಒಂದು ಅವಕಾಶ ಸಿಗಬಹುದು ಅನ್ನುವಂತಹ ಒಂದು ಆ ಆಸೆ ಇರುತ್ತೆ. ಈ ಎಲ್ಲೋ ಒಂದ್ ಕಡೆ ಸಿಕ್ಕದವಾಗ ನಾವು ಅದನ್ನ ಸಿಕ್ಕದವಾಗ ಸರಿಯಾದ ರೀತಿಯಲ್ಲಿ ಬಳಸ್ಕೋಬೇಕಾಗಿರೋದು ನಮ್ಮ ಮೇಲೆ ಇರುವಂತಹ ಒಂದು ಜವಾಬ್ದಾರಿ ಅಂತ ಹೇಳಿ ನಾನು ನಂಬಿದ್ದೀನಿ.
ಶತಾನಿಕ್ ಅವರೇ, ಈ ಬಾರಿ ಏನು ಲೋಕಸಭೆ ಚುನಾವಣೆಯಲ್ಲಿ ಪ್ರಮುಖವಾಗಿ ಏನು ಕೊಪ್ಪ ತಾಲೂಕಿನಲ್ಲಿ ನಿಮ್ಮ ಅಭ್ಯರ್ಥಿಗೆ ಹದಿನೈದು ಸಾವಿರಕ್ಕೂ ಹೆಚ್ಚು ಮತಗಳ ಲೀಡ್ ಸಿಕ್ಕಿರುವಂತದ್ದು, ಅದರಲ್ಲೂ ಹರಿಹರಪುರ ಹೋಬಳಿಯಲ್ಲಿ ಐದು ಸಾವಿರಕ್ಕೂ ಹೆಚ್ಚು ಮತಗಳ ಲೀಡ್ ಸಿಕ್ಕಿರುವಂತದ್ದು. ನೀವು ಕೂಡ ನೂತನವಾಗಿ ಹೋಬಳಿ ಅಧ್ಯಕ್ಷರಾಗಿದ್ದೀರಾ, ಹೇಗನ್ಸ್ತು ಈ ಒಂದು ಹೋಬಳಿಯಲ್ಲಿ ಕೇವಲ ಒಂದು ಹೋಬಳಿಯಲ್ಲಿ ಐದು ಸಾವಿರಕ್ಕೂ ಹೆಚ್ಚು ಮತಗಳ ಲೀಡ್ ಬಂದಿರುವಂತದ್ದು ಹೇಗನ್ಸ್ತು?
ಆ ಒಂದೇ ಹೋಬಳಿಯಲ್ಲಿ ಐದು ಸಾವಿರಕ್ಕಿಂತ ಹೆಚ್ಚು ಮತ ಲೀಡ್ ಬಂದಿದ್ದು ಅಧ್ಯಕ್ಷನಾಗಿ ಬಹಳ ಖುಷಿ ಇದೆ ನನಗೆ, ಬಹಳ ಖುಷಿ ಇದೆ. ಆಮೇಲೆ ಇದಕ್ಕೆ ನಿಜವಾಗ್ಲೂ ಹೇಳಬೇಕು ಅಂದ್ರೆ ಇದು ನಾವು ಮೊದಲಿಂದಲೂ ಭಾರತೀಯ ಜನತಾ ಪಕ್ಷ ನನಗೆ ತಿಳಿದ ಮಟ್ಟಿಗೆ ನಾವು ನಂಬಿ ಬಂದಂತ ಸಿದ್ಧಾಂತ ಏನು ಅಂದ್ರೆ ನಾಯಕರುಗಳಿಗಿಂತ ಕಾರ್ಯಕರ್ತರ ಪಕ್ಷ ಇದು ಅಂತ ಹೇಳಿ.
ಹೌದು
ಕಾರ್ಯಕರ್ತರು ಕಟ್ಟಿ ಬೆಳೆಸಿದಂತ ಪಕ್ಷ, ಕಾರ್ಯಕರ್ತರಿಂದನೇ ಬಂದಂತ ಪಕ್ಷ. ಈ ಐ ಏನು ಈ ಲೀಡ್ ಬಂದಿದೆ, ಎಲ್ಲೋ ಒಂದ್ ಕಡೆ ಕಾರ್ಯಕರ್ತರ ಅವಿರತವಾದಂತ ಶ್ರಮ ಇರ್ಬೋದು ಅಥವಾ ಕಾರ್ಯಕರ್ತರು ಯಾವ ಮಟ್ಟಕ್ಕೆ ಒಂದು ಗೆಲುವಿಗಾಗಿ ಒಂದು ಕೆಲಸ ಮಾಡಿದ್ದಾರೆ ಅನ್ನೋದು ಈ ಒಂದು ಲೀಡ್ ಇಂದ ಗೊತ್ತಾಗುತ್ತೆ. ಆ ಈ ಈಗ ಲೀಡ್ ಬಂದಿರೋದು ಬಹಳ ಸಂತೋಷ ಇದೆ. ಮುಂದೆ ಮುಂದಿನ ಎಲೆಕ್ಷನ್ಗಳಿಗೆ ಕೂಡ ನಮ್ಗೆ ಹೆಲ್ಪ್ ಆಗುತ್ತೆ ಅಂತ ಹೇಳಿ ಮಾಡಿದ್ದೀನಿ. ಖಂಡಿತ ಬ ತುಂಬಾನೇ ಖುಷಿ ಇದೆ.
ಶತಾನಿಕ್ ಅವರೇ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಚುನಾವಣೆಗಳು ನಿರಂತರ, ಒಂದಲ್ಲ ಒಂದು ಚುನಾವಣೆಗಳು ಬರ್ತಾನೆ ಇರುತ್ತೆ. ಈಗ ಲೋಕಸಭೆ ಮುಗೀತು, ವಿಧಾನ ಪರಿಷತ್ ಮುಗೀತು, ನಂತರ ಈಗ ಸ್ಥಳೀಯ ಸಂಸ್ಥೆಗಳು ಅಂದ್ರೆ ಜಿಲ್ಲಾ ಪಂಚಾಯತಿ ಆಗಿರ್ಬೋದು, ತಾಲೂಕು ಪಂಚಾಯತ್ ಚುನಾವಣೆಗಳು ಇನ್ನೇನು ಕೆಲವೇ ದಿನಗಳಲ್ಲಿ ಬರುವ ಸಾಧ್ಯತೆ ಇದೆ. ಈ ಒಂದು ಸ್ಥಳೀಯ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗೆ ಯಾವ ರೀತಿಯಾಗಿ ತಯಾರಿ ನಡೀತಾ ಇದೆ?
ಆ, ಖಂಡಿತವಾಗ್ಲು ಆ, ಈಗ ಎಲೆಕ್ಷನ್ಸ್ ಪ್ರಜಾ ನೀವು ಹೇಳ್ದಂಗೆ ಪ್ರಜಾಪ್ರಭುತ್ವದಲ್ಲಿ ಚುನಾವಣೆಗಳು ನಿರಂತರ, ಅದು ಯಾವತ್ತು ಅದು ನೆವರ್ ಎಂಡಿಂಗ್ ಅನ್ನಂಗೆ ಬರ್ತಾನೆ ಇರ್ತವೆ. ಎಲೆಕ್ಷನ್ಸ್ ಇರುತ್ತೆ. ಯಾಕೆಂದ್ರೆ ಪ್ರತಿಯೊಂದು ಹಂತದಲ್ಲೂ ನಾವು ಚುನಾಯಿತ ಪ್ರತಿನಿಧಿಗಳನ್ನ ಆರಿಸಬೇಕಾಗಿರುವಂತಹ ಟೈಮ್ ಅದು. ಗ್ರಾಮ ಪಂಚಾಯತ್ ಇರ್ಬೋದು, ತಾಲೂಕು ಇರ್ಬೋದು, ಜಿಲ್ಲೆ ಇರ್ಬೋದು, ಎಮ್ ಎಲ್ ಎ ಇರ್ಬೋದು, ಎಂ ಪಿ ಇರ್ಬೋದು, ಪ್ರತಿಯೊಂದಕ್ಕೂ ನಾವು ಎಲೆಕ್ಟ್ ಮಾಡ್ತಾ ಇರ್ತೀವಿ. ಹಾಗಾಗಿ ಆ, ನನ್ನ ಅಭಿಪ್ರಾಯದಲ್ಲಿ, ಸಾರಿ, ನಾನು ಇವಾಗ ಹೇಳ್ಬೇಕು ಅಂದ್ರೆ ಆ, ಉತ್ತಮವಾದ ರೀತಿಯಲ್ಲೇ ನಡೀತಾ ಇದೆ. ಮುಂದಿನ ಎಲೆಕ್ಷನ್ಗಳಿಗೆ ಪೂರ್ವ ತಯಾರಿ ಹಂತ ಹಂತವಾಗಿ ಇನ್ನು ಹೋಗ್ಬೇಕು. ಅಂದ್ರೆ ಈ ಈಗಿನ ಮಟ್ಟಿಗೆ ಈಗ ಏನ್ ಬೇಕೋ ಅದು ಅಲ್ಲಿವರೆಗೆ ನಡೆದಿದೆ. ಇನ್ನು ಮುಂದೆ ಸ್ವಲ್ಪ ಆ, ಇನ್ನು ಆದಷ್ಟು ಗ್ರೌಂಡ್ ಲೆವೆಲಲ್ಲಿ ಇನ್ನೂ ಸ್ವಲ್ಪ ಉತ್ತಮವಾದಂಥ ಕಾರ್ಯ ಮಾಡ್ಬೇಕು ಮಾಡ್ತೀವಿ.
ಗ್ರೌಂಡ್ ಲೆವೆಲಲ್ಲಿ
ಖಂಡಿತ ನಾನು ಆವಾಗಲೇ ಹೇಳ್ದಂಗೆ ಕಾರ್ಯಕರ್ತರು ನಮಗೆ ಬೆಂಬಲಕ್ಕಿದ್ದಾರೆ, ಮತದಾರರು ನಮ್ಮ ಬೆಂಬಲಕ್ಕಿದ್ದಾರೆ. ಹಾಗಾಗಿ ಮುಂದಿನ ಎಲೆಕ್ಷನ್ಗಳಿಗೆ ಸ್ವಲ್ಪ ಇನ್ನೂ ಒಂದು ಆ, ಉತ್ತಮವಾದ ರೀತಿಯಲ್ಲಿ ಹೋದರೆ ಇನ್ನೂ ನಮ್ಮ ಆ, ಏನು ಲೀಡ್ ಏನಿದೆ ಅದನ್ನು ಹೆಚ್ಚಿಸ್ಕೋಬಹುದು ಅನ್ನೋಂಥ ನಂಬಿಕೆ ಇದೆ.
ಶತಾನಿಕ್ ಅವರೇ, ಈಗ ನೀವು ಹೋಬಳಿ ಅಧ್ಯಕ್ಷರಾಗಿ ಮಹತ್ವ ಜವಾಬ್ದಾರಿ ನಿಮ್ಗೆ ಸಿಕ್ಕಿರುವಂಥದ್ದು. ಮುಂದಿನ ದಿನಗಳಲ್ಲಿ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಬರ್ತಾ ಇದೆ. ಏನಾದರೂ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್, ಮುಂದಿನ ಯಾವ್ದಾದ್ರು ಚುನಾವಣೆಗಳಲ್ಲಿ ಶತಾನಿಕ್ ಅವರಿಗೆ ಏನಾದ್ರು ಚುನಾವಣೆ ಆ ಕಡೆಗೆ ಇಳಿಬೇಕು ಅನ್ನುವ ಆಸೆ ಏನಾದರೂ ಇದೆಯಾ?
ಇಲ್ಲ, ಖಂಡಿತವಾಗ್ಲೂ ಇಲ್ಲ. ಇಲ್ಲಿ ಇಲ್ಲಿವರೆಗಂತೂ ನಾವು ನಾನು ಮೊದಲೇ ಹೇಳ್ದಂಗೆ ಇದು ಅನ್ಎಕ್ಸ್ಪೆಕ್ಟೆಡ್ ಆಗೇ ಬಂದಂಥದ್ದು ಎಲ್ಲದು. ಆ, ನಮಗೆ ಹಾಂ
ಅನ್ಎಕ್ಸ್ಪೆಕ್ಟೆಡ್ ಆಗಿಯೇ ಶತಾನಿಕ್ ಅವರೇ, ನೀವು ಅಭ್ಯರ್ಥಿಯಾಗಿ ಭಾರತೀಯ ಜನತಾ ಪಾರ್ಟಿಯಿಂದ ನಾವು ನಿಮ್ಮನ್ನ ಬೆಂಬಲಿಸ್ತೀವಿ ಅಂತ ನಿಮ್ಮ ಪಕ್ಷದ ಹಿರಿಯರು ಹೇಳಿದ್ರೆ ನೀವು ರೆಡಿ ಇದ್ದೀರಾ?
ಹಾಂ ಈ ಈ ಆ, ಪ್ರಸ್ತುತ ಮಟ್ಟಿಗಂತೂ ಅಂತೂ ಪ್ರೆಸೆಂಟ್ ಇದ್ರಲ್ಲಂತೂ ಖಂಡಿತವಾಗ್ಲೂ ಇಲ್ಲ, ಯಾವುದೂ ಇಲ್ಲ.
ಯಾವುದಿಲ್ಲ. ಅಂದ್ರೆ ಚುನಾವಣಾ ರಾಜಕೀಯ
ಚುನಾವಣಾ ರಾಜಕೀಯಕ್ಕೆ ಸದ್ಯಕ್ಕೆ ನಾನು ಯಾವುದೇ ಒಂದು ಇದರಲ್ಲಿ ಇಲ್ಲ.
ಅಂದ್ರೆ ಪಕ್ಷ ಸಂಘಟನೆಯಲ್ಲೇ ಖುಷಿಯಾಗಿದ್ದೀರಾ ಶತಾನಿಕ್ ಅವರೇ?
ಪಕ್ಷ ಸಂಘಟನೆಯಲ್ಲೇ ಖುಷಿಯಾಗಿದ್ದೀನಿ.
ಈ ಹಿಂದೆ ನಿಮ್ಮ ತಂದೆಯು ಕೂಡ ಹೋಬಳಿ ಅಧ್ಯಕ್ಷರಾಗಿದ್ರು ಭಾರತೀಯ ಜನತಾ ಪಾರ್ಟಿ, ನಂತರ ತಾಲೂಕಿನ ಉಪಾಧ್ಯಕ್ಷರಾಗಿದ್ರು, ಹಾಗೆ ಏನು ಶಾನ್ವಳಿ ಗ್ರಾಮ ಪಂಚಾಯತಿಯ ಸದಸ್ಯರಾಗಿ ನಂತರ ಅಧ್ಯಕ್ಷರು ಕೂಡ ಆಗಿದ್ರು. ಈಗ ನೀವು ಕೂಡ ಬಿಜೆಪಿಯಲ್ಲಿ ತೊಡಗಿಸಿಕೊಂಡಿರುವಂಥದ್ದು ಹೇಗನ್ಸುತ್ತೆ ಅಪ್ಪ ಮಗನ ಒಂದು ಜುಗಲ್ಬಂದಿ?
ಆ, ಇಲ್ಲ, ಖಂಡಿತವಾಗ್ಲೂ ಆ, ಚೆನ್ನಾಗಿದೆ. ಏಕೆಂದರೆ ಅಪ್ಪ ಆಕ್ಟಿವ್ ಆಗಿ ಪಾಲಿಟಿಕ್ಸಲ್ಲಿ ಇರೋಲ್ವರೆಗೂ ನಾನು ಆಕ್ಟಿವ್ ಆಗಿ ಇರಲಿಲ್ಲ. ಅಪ್ಪ ಯಾವಾಗ ಆ, ರಾಜಕಾರಣ ಇದು ಮಾಡಿ ಆಕ್ಟಿವ್ ಆಗಿ ಇಲ್ಲ ಅಂತಂದ್ರು ಆಮೇಲೆ ನಾನು ಬಂದಿದ್ದು. ಬಟ್ ಎಲ್ಲೋ ಒಂದು ಕಡೆ ಅವರ ಈ ನೀವು ಮೊದಲೇ ಹೇಳ್ದಂಗೆ ಹಿರಿಯರು ಕಿರಿಯರು ಅಂದವಾಗ ಸಲಹೆ ಸಹಕಾರಗಳಿಗೆ ದೂರ ಹೋಗಬೇಕಾದ ಅವಶ್ಯಕತೆ ಇಲ್ಲ ಅಂತ ಮಾಡ್ತೀನಿ. ಇಲ್ಲ ಮನೆಯಲ್ಲೇ ಸಿಗೋದ್ರಿಂದ ಆ, ಇಲ್ಲ, ಅವರು ಅವ್ರು ಮಾಡಿದ್ರು, ಅವರು
ಅತ್ಯಂತ ಸಜ್ಜನ ರಾಜಕಾರಣಿಗಳು ಕೂಡ ಅವರು.
ಹೆಸರು ಕೂಡ ಮಾಡಿದ್ರು. ಇವತ್ತಿಗೆ ಕೂಡ ಜನ ಹೋದ್ರೆ ಅದನ್ನು ಅದ್ರ ಬಗ್ಗೆ ತುಂಬಾ ಮಾತಾಡ್ತಾರೆ, ಆ, ಯಾವ ರೀತಿ ಇದು ಮಾಡಿದ್ರು, ಯಾವ ರೀತಿ ಮಾಡ್ತಾ ಇದ್ರು ಅವ್ರ ಕೆಲಸಗಳು ಅನ್ನೋದನ್ನ. ಆ, ಖುಷಿನೂ ಇದೆ. ಅದೇ ರೀತಿ ಆ, ಆ, ಇಲ್ಲಿಂದನೇ ನಾವು ಅಲ್ಲಿಂದನೇ ಒಂದು ಎಲ್ಲೋ ಒಂದ್ ಕಡೆ ಒಂದು ಅದೇ ದಾರಿಯಲ್ಲಿ ಹೋಗೋಣ ಅನ್ನುವಂತಹ ಒಂದು ಆಸೆನೂ ಇದೆ.
ಅಂದ್ರೆ ಅವ್ರು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿದ್ರು. ನೀವೇನಾದ್ರು ಮುಂದೆ ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ ಕಡೆ ಗಮನ ಹರಿಸುವ ಸಾಹಿತ್ಯ ಇದೆಯಾ?
ನೋಡೋಣ ನೋಡೋಣ, ಟೈಮ್ ಬರುತ್ತೆ, <laughs> ಬಂದವಾಗ ನೋಡೋಣ.
ಶತಾನಿಕ್ ಅವರೇ, ಈಗೇನು ಹೋಬಳಿ ಅಧ್ಯಕ್ಷರಾಗಿರುವಂಥದ್ದು ಮಹತ್ವ ಜವಾಬ್ದಾರಿ ಅಂತ ಇಟ್ಕೊಂಡಿದ್ದೀರಾ. ಈಗಾಗಲೇ ಎರಡು ಚುನಾವಣೆಗಳನ್ನು ಕೂಡ ಹೋಬಳಿ ಅಧ್ಯಕ್ಷರಾದ ಕೂಡಲೇ ನೀವು ಎದುರಿಸಿರುವಂಥದ್ದು. ಕೊನೆಯದಾಗಿ ನಿಮ್ಮ ಪಕ್ಷದ ಕಾರ್ಯಕರ್ತರಿಗಾಗಿರ್ಬೋದು, ಮುಖಂಡರಿಗಾಗಿರ್ಬೋದು, ಏನ್ ಹೇಳಕ್ ಬಯಸ್ತೀರಾ?
ಆ, ಈಗ ಆ, ಪಕ್ಷದ ಕಾರ್ಯಕರ್ತರಿಗೆ, ಮುಖಂಡರಿಗೆ ಏನು ಹೇಳಕ್ ಬ ಬಯಸ್ತೀನಿ ಅಂದರೆ, ಈ ಏನು ಈಗ ಮೊನ್ನೆ ನಡೆದಂಥ ಚುನಾವಣೆಗಳಿದೆ ಅದರಲ್ಲಿ ತುಂಬ ಜನ ನಮ್ಮ ಕಾರ್ಯಕರ್ತರಿರ್ಬೋದು, ಮುಖಂಡರಿರ್ಬೋದು, ನನಗೆ ಸಲಹೆಗಳನ್ನು ತುಂಬ ಜನ ನೀಡಿದ್ದಾರೆ. ಸಲಹೆ ನೀಡಿ ಯಾವ ರೀತಿ ಹೋಗಬೇಕು, ನನಗೂ ಇದು ಹೊಸದಾಗಿತ್ತು ಜವಾಬ್ದಾರಿ. ಮೊದಲು ಕೊಟ್ಟವಾಗ ಸರಿಯಾದ ರೀತಿಯಲ್ಲಿ ನಿಭಾಯಿಸ್ತೀನೋ ಇಲ್ವೋ ಅಂತ ಒಂದು ಅನ್ನುವಂಥ ಒಂದು ಭಯ ಕೂಡ ಇತ್ತು. ಯಾಕೆಂದರೆ ನಿಮಗೆ ಗೊತ್ತುಂಟು, ಎಲ್ಲರೂ ಒಂದು ಒಂದು ಸ್ಥಾನ ಸಿಕ್ಕಿದವಾಗ ಎಲ್ಲರೂ ಆ, ಎಡುವಂತಹ ಮೊದಲನೇ ಹೊಸದಾಗಿರೋದ್ರಿಂದ ಎಡುವಂತಹ ಎಲ್ಲ ಅವ ಇದಿರ್ತವೆ. ಆ,
ಸೊ ರಾಜಕೀಯದಲ್ಲಿ ಸರ್ವಸಾಮಾನ್ಯ ತಪ್ಪುಗಳಾಗೋದು, ಅದನ್ನ ತಿದ್ಕೊಂಡು ಹೋಗುವಂಥದ್ದು.
ರಾಜಕೀಯದಲ್ಲಿ ಸರ್ವೇ ಸಾಮಾನ್ಯ ತಪ್ಪುಗಳಾಗಿದ್ದು ಅದನ್ನ ತಿದ್ಕೊಂಡು ಹೋಗೋದು ಅಂತ ಅದು ಎಲ್ಲೋ ಒಂದ್ ಕಡೆ ಅದ್ರ ಭಯ ಕಾಡ್ತಾ ಇತ್ತು. ಆದ್ರೆ ನಮ್ಮ ಮುಖಂಡರುಗಳು ಅದಕ್ಕೆ ನಾನು ಆವಾಗಲೇ ಹೇಳ್ದಂಗೆ ಅವ್ರು ನನಗೆ ತುಂಬಾ ರೀತಿ ತುಂಬಾ ಉತ್ತಮ ರೀತಿಯಲ್ಲಿ ಪ್ರತಿಕ್ರಿಯೆ ನೀಡಿದ್ರು. ಯಾವತ್ತು ಏನೇ ಕೇಳಿದ್ರು ಇಲ್ಲ ಅಂತ ಹೇಳೋದಿಲ್ಲ. ಪ್ರತಿಯೊಂದಕ್ಕೂ ನನಗೆ ಒಳ್ಳೆ ರೀತಿಯಲ್ಲಿ ಸಲಹೆಗಳನ್ನು ಕೂಡ ನೀಡಿದ್ದಾರೆ. ಹೇಗ್ ಮಾಡ್ಬೇಕು, ಏನ್ ಮಾಡ್ಬೇಕು, ಯಾವ ರೀತಿ ಮುಂದೆ ಹೋಗ್ಬೇಕು ಅನ್ನುವಂತಹ ಒಂದು ಈ ದಾರಿ ಕೂಡ ತೋರಿಸ್ಕೊಟ್ಟಿದ್ದಾರೆ. ಅದೇ ರೀತಿ ಕಾರ್ಯಕರ್ತರು ಅದ್ರ ಅವ್ರ ಬಗ್ಗೆ ಏನು ಇದ್ ಮಾಡ್ಬೇಕಾಗಿಲ್ಲ. ಈಗ ಯಾವ ರೀತಿ ಎಲೆಕ್ಷನ್ಸ್ ನಾನು ಯಾವ ರೀತಿ ಫೇಸ್ ಮಾಡಿದ್ವಿ, ಅವ್ರ ಕಾರ್ಯಕರ್ತರ ಬೆಂಬಲ ಇಲ್ಲದೆ ಹೋಗಿದ್ರೆ ನಾವು ಈ ಈ ಮಟ್ಟದ ಲೀಡ್ ಬರಕ್ ಸಾಧ್ಯನೇ ಇರ್ತಾ ಇರ್ಲಿಲ್ಲ. ಕಾರ್ಯಕರ್ತರ ಬೆಂಬಲದಿಂದನೇ ನಾವು ಈ ಮಟ್ಟಕ್ಕೆ ಬಂದಿರೋದು ಇವತ್ತು. ಆ ಅವರ ಅವರೆಲ್ಲರ ಬೆಂಬಲ, ಅವರೆಲ್ಲರ ಸಹಕಾರ, ಅವರೆಲ್ಲರ ಆಶೀರ್ವಾದ ನಮ್ಮ ನನ್ನ ಮೇಲೆ ಇದೇ ರೀತಿ ಇರಲಿ. ಮುಂದೆ ಕೂಡ ಅವರಿಂದ ನಾನು ಯಾವತ್ತು ಏನೇ ಬೇಕು ಅಂದ್ರೂ ಕೇಳ್ತೀನಿ. ಖಂಡಿತವಾಗ್ಲೂ ನನ್ಗೆ ನನಗೂ ಅಷ್ಟೇ ನಂಬಿಕೆ ಇದೆ, ಪ್ರತಿಯೊಬ್ಬರು ನನಗೆ ಸಹಕರಿಸ್ತಾರೆ, ಪ್ರತಿಯೊಬ್ಬರು ನನ್ನ ಬೆನ್ನಿಂದ ನಿಲ್ತಾರೆ ಅಂತೇಳಿ. ಆ ಅವರ ಸಲಹೆ, ಸಹಕಾರ, ಅವರ ಆಶೀರ್ವಾದ ಯಾವಾಗಲೂ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊಂತಿದ್ದೀನಿ. ಎಲ್ರಿಗೂ ನಮಸ್ಕಾರ.
ಶತಾನಿಕ್ ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ನೂತನ ಅಧ್ಯಕ್ಷರಾದ ವಿಚಾರ ಆಗಿರ್ಬೋದು, ನಿಮ್ಮ ಜವಾಬ್ದಾರಿಗಳು, ಈಗಾಗಲೇ ನಡೆದಿರುವಂತಹ ಲೋಕಸಭೆ ಹಾಗೂ ವಿಧಾನ ಪರಿಷತ್ ಚುನಾವಣೆ, ಹಾಗೆ ಮುಂದೆ ಬರುತ್ತಿರುವಂತಹ ಸ್ಥಳೀಯ ಸಂಸ್ಥೆ ಚುನಾವಣೆ ಹಾಗೂ ಪಕ್ಷ ಸಂಘಟನೆ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
Thank you, thank you.
ನೋಡಿದ್ರಲ್ಲ ವೀಕ್ಷಕರೇ, ಇದು ಹರಿಹರಪುರ ಹೋಬಳಿಯ ಬಿಜೆಪಿಯ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂತಹ ಶ್ರೀಯುತ ಶತಾನಿಕ್ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.